ನಾವು ನೇಮಕಾತಿಯನ್ನು ಪ್ರಾರಂಭಿಸಬೇಕು ವಿವಿಧ ಇಲಾಖೆಗಳಲ್ಲಿ ಅಂತ ತಾವು ಹೇಳಿದಿರಿ. ಹಾಗೂ ವಯೋಮಿತಿಯನ್ನು ಹೆಚ್ಚಿಸುವುದು ಕುರಿತಂತನೂ ಕೂಡ ತಾವು ಇವತ್ತು ಮನವಿಯನ್ನು ಕೊಟ್ಟಿದ್ದೀರಿ. ಅದರಲ್ಲಿ ಕೆಎಎಸ್ ಮತ್ತೆ ಪಿ ಎಸ್ ಐ ಸೇರಿದಂತೆ ವಿವಿಧ ಇಲಾಖೆಗಳನ್ನು ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಗೊಳಿಸಬೇಕು ಅಂತಲೂ ಕೂಡ ತಮ್ಮ ಎಲ್ಲಾ ಮನವಿಗಳನ್ನು ಲಿಖಿತವಾಗಿ ಕೊಟ್ಟಿದ್ದೀರಿ. ಹಾಗೂ ಇಲ್ಲಿ ವಿವಿಧ ಕ್ಯಾಟಗರಿಗೆ ಕೂಡ ನಾವು ವಯಸ್ಸನ್ನು ಹೆಚ್ಚಿಗೆ ಮಾಡಬೇಕಂತನೂ ನಮ್ಮ ಇವರು ವಿದ್ಯಾರ್ಥಿ ಒಬ್ಬರು ತೋರಿಸಿದ್ದಾರೆ, ಅದನ್ನು ಕೂಡ ಇದರಲ್ಲಿ ಬರೆದಿದ್ದಾರೆ. ಇದನ್ನೆಲ್ಲ ಎಲ್ಲಾನು ಕೂಡ ಇವತ್ತು ನಾವು ಖಂಡಿತಾಗಿ ಇದನ್ನು ಕುಲಂಕುಷವಾಗಿ ಪರಿಶೀಲಿಸಿ ಸರ್ಕಾರಕ್ಕೆ ತಾವು ಏನು ಮನವಿ ಮಾಡಿದಿರಿ, ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ ಏನು ಇವತ್ತು ಮನಸ್ಥಿತಿ ಇದೆ, ತಮ್ಮ ಏನು ಮನವಿ ಇದೆ, ಅದನ್ನು ಸರ್ಕಾರಕ್ಕೆ ಕೊಂಡೊಯ್ಯುವ ಕೆಲಸವನ್ನು ಜಿಲ್ಲಾಡಳಿತ ವತಿಯಿಂದ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ನಾನು ಹೇಳ್ತೀನಿ. ಯಾಕಂದ್ರೆ ಈಗಾಗ್ಲೇ ನಮ್ಮ ಕಮಿಷನರ್ ಅವರು ಹೇಳಿದ್ದಾರೆ, ನಾವಾಗ್ಲಿ ಕಮಿಷನರ್ ಆಗ್ಲಿ ಮತ್ತೆ ಇಲ್ಲಿರುವ ಸುಮಾರಷ್ಟು ಎಲ್ಲ ಸರ್ಕಾರಿ ನೌಕರರು ಒಂದಲ್ಲದ ಒಂದು ಸ್ಪರ್ಧಾತ್ಮಕ ಪರೀಕ್ಷೆ ಮುಖಾಂತರನೇ ಬಂದಿದ್ದೀವಿ. ಹಾಗಾಗಿ ಇದೇನು ಸ್ಪರ್ಧಾತ್ಮಕ ಪರೀಕ್ಷೆ ಅಂದ್ರೆ ಎಷ್ಟು ಶ್ರಮ ಇರ್ತದೆ, ಊರ್ ಬಿಟ್ಟು ಊರ್ ಬಂದು ತಾವೆಲ್ಲರೂ ಕೂಡ ಎಷ್ಟು ಶ್ರಮದಿಂದ ಒಂದು ವರ್ಷ ಎರಡು ವರ್ಷ ಅಂತ ಕನಿಷ್ಠ ಇಷ್ಟೊಂದು ಟೈಮ್ ಅನ್ನು ಇದಕ್ಕೆ ಇನ್ವೆಸ್ಟ್ ಮಾಡಿ ತಾವೆಲ್ಲ ಓದ್ತಾ ಇದ್ದೀರಿ ಎಂಬುದು ನಮಗೂ ಕೂಡ ಪ್ರಾಕ್ಟಿಕಲಿ ಅರ್ಥ ಮಾಡಿಸ್ಕೊಳ್ಳಕ್ಕೆ ನಮಗೆ ಆಗ್ತಾ ಇದೆ. ಹಾಗಾಗಿ ತಮ್ಮ ಏನು ಇವತ್ತು ಮನವಿ ಇದೆ, ಇವ ತಾವೆಲ್ಲರೂ ಕೂಡ ತಮ್ಮ ಏನು ಆ ಏನ್ ಬೇಡಿಕೆಗಳಿದೆ ಅದನ್ನು ಖಂಡಿತಾಗಿ ಸರ್ಕಾರಕ್ಕೆ ಮುಟ್ಟುವಂತ ವ್ಯವಸ್ಥೆ ನಾವು ಮಾಡ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಮ್ಮ ಎಲ್ಲರಿಗೂ ಕೂಡ ನಾನು ಹೇಳ್ಕೊಳ್ತಾ ಇದ್ದೀನಿ. ತಾವು ಸಮಾಧಾನವಾಗಿ ಇಲ್ಲಿ ಇರ್ಬೇಕು, ತಾವೆಲ್ಲರೂ ಕೂಡ ಸಮಾಧಾನವಾಗಿ ತಮ್ಮ ಬೇಡಿಕೆಯನ್ನು ಹೇಳಬೇಕು. ಯಾರು ಕೂಡ ಏನು ಈ ಒಂದು ಬಂದಿರುವ ಉದ್ದೇಶದ ವಿಷಯದ ಬಗ್ಗೆ ಎಲ್ಲರೂ ಗಮನ ಹರಿಸ್ಬೇಕೇ ವಿನ ಬೇರೆ ವಿಷಯಗಳ ಬಗ್ಗೆ ಇಲ್ಲಿ ಮಾತಾಡೋದು ಬೇಡ ಅಂತ ನಾನು ಕೇಳ್ಕೊತೀನಿ. ಸೊ ಇದಕ್ಕೆ ಏನ್ ತಾವೆಲ್ಲರೂ ಒಗ್ಗಟ್ಟಾಗಿ ಬಂದಿದ್ದೀರಿ. ಆಮೇಲೆ ಈ ಒಂದು ತಾವೆಲ್ಲರೂ ಕೂಡ ಇವತ್ತು ಹೋರ್ಡಿಂಗ್ಸ್ ಅನ್ನು ತೋರಿಸ್ತಾ ಇದೀವಿ. ನಾವೇನು ಆತ್ಮಹತ್ಯೆ ಮಾಡ್ಕೋತೀವಿ ಹಂಗೆ ಹಂಗೆ ಅಂತ ದಯಮಾಡಿ ನಾನು ಬೇಡ್ಕೊಳ್ತಾ ಇರೋ, ತಾವೆಲ್ಲ ಯಂಗ್ಸ್ಟರ್ಸ್ ಇದ್ದೀರಿ, ಇಂಥ ಪದಗಳನ್ನು ಉಪಯೋಗ ಮಾಡಬಾರ್ದು. ಇದು ಒಂದು ದಾರಿನೇ ಅಲ್ಲ, ಬದುಕೋದಕ್ಕೆ ನೂರಾರು ದಾರಿ ಇದಾವೆ. ನಾವು ದಾರಿದ ಬಗ್ಗೆನೇ ನಾವು ಯೋಚನೆ ಮಾಡಬೇಕು. ಯಾವಾಗ್ಲೂ ಜೀವ ಕಳ್ಕೊಳ್ಳೋದ್ರ ಬಗ್ಗೆ ನಮ್ಮ ಚಿಂತನೆನೇ ನಮ್ಗೆ ಬರಬಾರ್ದು. ಹಾಗಾಗಿ ಇದನ್ನ ಬಿಟ್ಟು ಬಿಟ್ಟು ನಾವು ತಾವ ಲೀಡರ್ಸ್ ಗಳೆಲ್ಲ ಹೇಳಿದ್ದಾರೆ, ಸತತವಾಗಿ ಇಷ್ಟೊಂದು ವರ್ಷದಿಂದ ಹೋರಾಟ ಮಾಡ್ಕೊಂತೀವಿ. ಇದನ್ನು ಖಂಡಿತಾಗಿ ಸರ್ಕಾರಕ್ಕೆ ತಮ್ಮ ಏನು ಮನವಿ ಇದೆ, ತಮ್ಮ ನೋವಿದೆ, ತಮ್ಮ ಆತಂಕ ಇದೆ, ಇದನ್ನು ನಾವು ಸರ್ಕಾರಕ್ಕೆ ಮನವರಿಕೆ ಮಾಡೋದು, ಒತ್ತಾಯ ಮಾಡುವ ಕೆಲಸ ಜಿಲ್ಲಾಡಳಿತದಿಂದ ನಾವು ಮಾಡ್ತೀವಿ. ಆಮೇಲೆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಈ ಭಾಗದ ಎಲ್ಲ ಶಾಸಕರು ಅವರಿಗೆ ಗಮನಕ್ಕೆ ತಂದು ಖಂಡಿತಾಗಿ ಖುದ್ದಾಗಿ ಇದರ ಬಗ್ಗೆ ನಮ್ಮ ಸಚಿವರ ಮುಖಾಂತರ ಸರ್ಕಾರಕ್ಕೆ ಈ ವಿಷಯವನ್ನು ತಲುಪುವ ಕೆಲಸ ಕೂಡ ಖುದ್ದಾಗಿ ನಾನು ಮತ್ತೆ ನಮ್ಮ ಕಮಿಷನರು, ನಮ್ಮ ಜಿಲ್ಲಾಡಳಿತದಲ್ಲಿರುವ ಎಲ್ಲರೂ ಕೂಡ ನಾವು ಮಾಡ್ತೀವಿ. ಹಾಗಾಗಿ ಇವತ್ತು ತಾವು ಏನು ಬಂದಿದ್ದೀರಿ ಅದು ನಮಗೆ ಮನವರಿಕೆ ಆಗಿದೆ, ಇದನ್ನು ಸರ್ಕಾರಕ್ಕೆ ತಲುಪಿಸ್ತೀವಿ ಅಂತ ಮಾತನ್ನು ತಮ್ಮ ಎಲ್ಲರಿಗೂ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿದ್ದೀರಿ, ಈಗ ಸಿಟಿ ಮೇನ್ ಏರಿಯಾದಲ್ಲಿ ಗ್ಯಾದರ್ ಆಗಿದ್ರಿ, ತಾವೆಲ್ಲರೂ ಕೂಡ ಹೆಂಗೆ ಶಾಂತಿಯುತವಾಗಿ ಬಂದಿದ್ದೀರಿ ಅದೇ ರೀತಿ ಶಾಂತಿಯುತವಾಗಿ ತಾವೆಲ್ಲರೂ ಕೂಡ ವಾಪಸ್ ಹೋಗ್ಬೇಕು ಅಂತಾನು ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದಗಳು.